ಹಲೋ ರೀ, ಇಲ್ಲೇ ಕಣ್ರಿ.
ಎಲ್ಲಿದಿಲೆ? ಎಲ್ಲಿ?
ಏ ನಮ್ಮ ನಮ್ಮ ಊರ ಊರಲ್ಲಿ.
ಯಾವ ಹೂವಲೆ?
ಅಯ್ಯೋ, ನಿಮ್ಮ ಅತ್ತೆನೇ ಕಣ ನಿಂಗಮ್ಮನ, ನಮ್ಮ ಅವನೇ ಕಣ ನಿಂಗವನ. ಅವ್ರ ಅಪ್ಪನ ಮನೇಲಿ ಮಹಾದೇವ ಮನೆ ಕಟ್ಸೋದೆ ಕಣ್ರಿ. ಹೊಸಿ ಚೆನ್ನಾಗಿ ಕಟ್ಸಿಲ್ಲ. ಬಂದಿರು ನಿಮ್ಗಂತೂ ಹೊಸಿ ಖುಷಿ ಆಗಿತ್ತಿಲ್ಲ ಕಣ್ರಿ. ಚೆನ್ನಾಗಿ ಮಾಡಿದ್ರು, ಮಟನು ಚಿಕನ್ ಎಲ್ಲ ಮಾಡಿ ಹೊಸಿ ಚೆನ್ನಾಗಿ ಮಾಡಿತಿಲ್ಲ.
ತಿನ್ನವ, ತಿನ್ನು, ತಿನ್ನಕ್ಕೆ ಅಂತದ ನೀರದ್ ನೀನು ತಿನ್ನು ತಿನ್ನು. ದೈ ಬಂದದಲ್ಲ ನಿನಗೆ. ಅಲ್ಲ ಮಾನ ಮರ್ವದಿ ಏನಾರು ಇದ್ದದ ನಿನಗೆ? ಹೋಗಿ ನೀನು. ಅಲ್ಲ, ನಮ್ಮ ಮನೇನು ನಮ್ಮ ಮಟೇನು ಅಂದನೆ ಬಿಟ್ಟು ಊರೂರ ಊರೂರ ತಿರ್ಗಕ್ಕೆ ನಿಂತಿದ್ಯಲ್ಲ ನೀನು. ನೆನ್ನೆನೆ ಆಯ್ತು ತಾನೇ, ಬರ್ಬೇಕು ತಾನೀಗ. ಕರ್ದಿ ಬರ್ದಾನೆ ಅಲ್ಲೇನು ಮಾಡ್ತಿದ್ದೀನಿ ನೀನು? ಆ ಅಲ್ಲೆಲ್ಲ ಮಾಡ್ತಾಯಿದ್ದೀನಿ ನೀನು? ಅಲ್ಲ, ಓಹೋ, ಏನು ಕೊಟ್ಟಬಾರ್ದು ಮನೆ ಕಟ್ಟಿದ ನಿಮ್ಮ ಅಣ್ಣನ ಮಗ, ತಿರ್ಕೆ ಬಿಟ್ಟಿದ್ದಾನು.
ರೀ, ಅದೇನಾಗ ಮಾತಾಡ್ತಾ ಇದ್ದೀರಿ ನೀವು? ಅದೇನ್ರಿ ಹೆಂಗೆ ಮಾತಾಡೋದು ನೀವು? ಅಲ್ಲ, ನೀವು ಮಾತಾಡೋ ಮಾತಾಡೋ ನಿಮಗೆ ಸರಿ ಅನ್ಸದ? ಆಯ್ತು, ನ್ಯಾಯವಾಗಿ ಮಾತಾಡ್ರಿ ನೀವು. ಏ ನೀವೇ ಸರಿ ಎಲ್ಲ ಮಾತ್ಕೊಳ್ತಿರೋರು. ಅದೇ ಹೆಂಗೆ ಮಾತಾಡ್ತೀರಿ ನೋಡಿ, ಹೆಂಗೆ ಮಾತಾಡ್ತೀರಿ ಅಂದ್ಬಿಟ್ಟು ಅದಕ್ಕೆ ಒಟ್ಟೂರ್ದದ್ ನಿಮಗೆ.
ಅಯ್ಯೋ ಅಯ್ಯೋ, ನಿನಗೆ ಗೊತ್ತಿತ್ತಲ್ಲವ, ಅದಕ್ಕೆ ಹೊಟ್ಟೆ ಉರಿತದ ನನಗೆ. ನಾನು ಹೆಡ್ತಿ ಕೊಟ್ಬಿಡ್ತಾರೆ ಅಂದ್ಬಿಟ್ಟು. ಅಲ್ಲ, ನಿನ್ಗೇನಾರು ಕೊಡೋದಾಗಿರು ಇನ್ನೂ ಅಡಿವೆ ಮಾತ್ರ. ಆ ಬಡ್ಡಿಯಕ್ಳು ಅವ್ರ ಅನುಕೂಲಕ್ಕೆ ಅವ್ರು ಏನು ಬೇಕು ಏನಾರು ಮಾಡ್ಕೊಳಕ್ಕೆ ಆಸದೆ. ಅದೇ ನಮ್ಗೊಂದು ಐವತ್ತು ಸಾವಿರ ಒಂದು ಲಕ್ಷ ಸಹಾಯ ಮಾಡಿ ಅವ್ರು ಮಾಡ್ಬಿಟ್ಟಾರ, ಮಾಡಾರ ಹೇಳು. ಎಂಥ ಬಡ್ಡಿ ಎಕ್ಳು ಗೊತ್ತಾ ಅವರು, ಕರ್ಬಲ್ ಬಡ್ಡಿ ಎಕ್ಳು. ನಿಮ್ಮ ಅಣ್ಣನಿಗಿಂತ ಹೆಚ್ಚಾಗಿ ಬುದ್ಧಿ ಕಲ್ತಾವ್ರೆ ಅವರು, ಬಡ್ಡಿ ಎಕ್ಳು ಅವರು.
ಇದೊಳ್ಳೆ ಸರಿ ಐತಲ್ಲ, ಅವ್ರ ಯಾಕ್ರಿ ನಿಮ್ಗೆ ಕೊಡಬೇಕು? ನೀವೆಷ್ಟು ಕೊಟ್ಟು ಕೊಟ್ಟು ಮಡಗಿದಿರಿ? ಕೊಟ್ಟಿದ್ರೆ ಕೊಟ್ಟಿದ್ರೆ ಹೇಳಿ, ಹಿಂದೆ ಮುಂದೆ ಯಾವಾಗಾರು ಕೊಟ್ಕಿಟ್ಟಿದ್ರೆ ಹೇಳ್ರಿಗ. ಅವ್ರ ಕಷ್ಟ ಅವ್ರಿಗೆ ಗೊತ್ತು, ನಮ್ಮ ಕಷ್ಟ ನಮ್ಗೆ ಗೊತ್ತು. ದೊಡ್ಡವರು ದೊಡ್ಡವರು ಅಂದರೆ ಅವ್ರ ಸಮಸ್ಯೆಗಳು ಕಂಡಿದ್ದಾವ್ ನಾವು. ನಿಮ್ಮಂಗೆ ಊರವ್ರಿಗೆಲ್ಲ ಹೇಳ್ಕೊಳಕ್ ಹೋದಾರ ಅವರು ಅವ್ರ ಸಮಸ್ಯೆಗಳೇ? ಅವ್ರ ಕಷ್ಟ ಎಷ್ಟಿರೋದೋ ಏನು ಯಾರಿಗೆ ಗೊತ್ತು? ಮಾದೇವ ಒಬ್ಬನೇ ಕಟ್ಟಿದ್ದೇನ ಪಾಪ ಹೇಳು. ಗೋವಿಂದ ಐವತ್ತು ಸಾವಿರ, ಶೋಭಿತ ಐವತ್ತು ಸಾವಿರ ಎಲ್ಲ ಹಾಕಿ ಕಟ್ಟಿರೋದು.
ಅಯ್ಯೋ ಅಯ್ಯೋ, ಕಟ್ಟಕ್ಕೆ ಅವನಿಗಿರ್ತದೆ. ಅಲ್ಲ, ಅವನಿಗಿರ್ತದೆ ಕಣಮ್ಮ ಕಟ್ಟಕ್ಕೆ. ನಮ್ಗೊಂದಿಷ್ಟ ಯಾವ್ದಾರೇ ಒಂದು ಏನೋ ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡಿ ಅಂದರೆ ದುಡ್ಡೇ ಇಲ್ಲ ಕಣಮ್ಮ ನಂತವು ಅಂತಾನೆ ನಿನ್ನ ನಿನ್ನ ನಿಮ್ಮ ಅಣ್ಣನ ಮಗ. ಈಗ ಮನೆ ಕಟ್ಟಕ್ಕೆ ಅಷ್ಟು ಗಾತ್ರಿ ಮನೆ ಕಟ್ಟಕ್ಕೆ ಎಲ್ಬೋದು ದುಡ್ಡು? ಬಡಿಯಕ್ಳು ಯಾವ ಥರ ಬುದ್ಧಿ ಕಲ್ತಾರೆ ಗೊತ್ತಾ? ನಮ್ಮ ತಾವು ಇದ್ದಾಗ ಒಂಥರ, ಇಲ್ಲದಾಗ ಒಂಥರ. ಇರಲಿ ಇರಲಿ, ಆ ಬಡ್ಡಿಯಕ್ಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ಗೊತ್ತು. ಕಡ್ದು ಬಾಯ್ಲಿ. ಅಲ್ಲೇನು ಕೆಮೆ ಹಬ್ಬ ಆದ್ಮೇಲಿಂದ ಅಲ್ಲೇನು ಕೆಮೆ ಮಸಿತೈತಿ ನೀನು? ಆಯ್ತು ತಾನೆ ಹಬ್ಬ, ಹಬ್ಬಕ್ಕೆ ಅನ್ಕ ಹೋದೆ ಮುಗೀತು, ಬರಬೇಕು ಕಡ್ದು. ಏನು ಮಾಡ್ತಾ ಕುಂತಿದ್ದಿ?
ಗೊತ್ತಿನ ಸುಮ್ಮನಿರಿಲ್ಲ, ಅದಕ್ಕೆ ಉಳ್ಕೋ ಹೋಗಕ್ಕಾಯ್ತದೆ ಅಂತ ಅಂತೂ ಅದಕ್ಕೆ ಉಳ್ಕೊಂಡೆ.
ಅವ್ರು ಹೇಳ್ತಾರೆ ಯಾರು ಮದುವೆ ಮಾಡ್ತೀನಿ ಮದುವೆ ಬಿಡು ಯಶೋದಿ ಅಂತ. ಅದಿಯಾ
ಅಯ್ಯೋ, ನೀನು ಹೇಳ್ತೇಗ ಬೆಂಕಿ ಕೈ ಏನಿಗೆ ಮಾತಾಡ್ತಾ ಇದೀನಿ ನೀನು? ಏನಿಗೆ ಮಾತಾಡ್ತಾ ಇದೀನಿ ನೀನು? ಯಾರಿಗೆ ಮದುವೆ ಆಗನೆ? ಮದುವೆ ಆಗ್ಬೇಕಾ? ಮದುವೆ ಆಗೋದಾಗಿದ್ರೆ ಯಾವತ್ತೋ ಬಿಟ್ಬಿಟ್ಟು ಹೋಗ ನಿನ್ನ. ನಾನು ಇದಕ್ಕೆ ಕರ್ಬು ಬುದ್ಧಿ ಮಾಡಿ ಹೊಟ್ಟೆ ಉರಿ ಮಾಡಿಯೇ. ಬದುಕ್ಲಿ ಬಿಡು ನಮ್ಮ ಅಣ್ಣ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು ಬದುಕ್ಲಿ ಬಿಡು, ಚೆನ್ನಾಗಿ ಚೆನ್ನಾಗಿರ್ಲಿ ಬಿಡು. ನಮ್ಮ ಅಪ್ಪನ ಮನೆ ಬೆಳೀಲಿ ಬಿಡು. ನಿನಗೆ ಕೊಟ್ಟವ್ರಿ, ನೀನು ಕೊಟ್ಟು ಮಡಗಿದ್ದೆ ಹಿಂದೆ ಮುಂದೆ. ನಿನಗೇನು ದರಿದ್ರ ಬಂದಿದ್ದದ? ನಿನಗೇನು ದರಿದ್ರ ಬಂದಿದ್ದದ? ಯಾಕೆ ಏನೂ ಇಲ್ವಾ ನಿಮ್ಮ ಮನೇಲಿ? ಏನೂ ಇಲ್ವಾ? ಕಂಡವ್ರನ್ನೆಲ್ಲ ಹಚ್ಕೊಂಡು ಕೂತಿದೀಯಾ? ಯಾಕಂಗೆ ಆಡ್ತಿದ್ದೀನಿ ನೀನು? ಓ, ಇದು ಒಳ್ಳೆ ಸರಿ ಆಯ್ತಪ್ಪ. ಇವಂದು ಒಳ್ಳೆ ಬಣ್ಣಾಟ ದುಂಡೇಟ ಅಂತ ಹೆಂಗೆ ಮಾತಾಡ್ತಾನೆ ನೋಡು.
ಅಲ್ಲ ತಲ ಅಂತ ಬೊಗಳು ಹಲ್ಲು ಉದುರಿಸ್ಬಿಡ್ತೀನಿ ಅಲ್ಲ ನಿನಗೆ.
ಉದುರಿಸ್ತೀಯೇ ಉದುರಿಸ್ತೀಯ ಕಣಪ್ಪ. ಅಲ್ಲ ನೀನು ಉದುರ್ಸುಸ್ಕೋಬೇಡ್ದ ನಿನ್ನ ಕೈಲಲ್ಲ, ಉದುರ್ಸುಸ್ಕೋಬೇಕು ನಾನು.
ನ್ಯಾಯವಾಗಿ ಬುದ್ಧಿ ಕಲಿ ನೀನು, ನ್ಯಾಯವಾಗಿ. ನೀನೇ ಸರಿ ಎಲ್ಲ ಬುದ್ಧಿ ಕಲ್ತಿರೋ ಕತೆ. ಹೆಂಗೆ ಕಲಿ ಹೆಂಗೆ ಮಾತಾಡ್ತಾ ನೋಡು, ಅಳ್ತಿಲ್ದನೇ ಅಳ್ತೆ ಪ್ರಮಾಣ ಇಲ್ದಂಗೆ ಮಾತಾಡೋದು ಕಲ್ತಿದ್ಯಾ ನೀನು? ಹುಷಾರು.
ಹೋಗೋ ನಿಮ್ಮ ಅವ್ವನ್ ಹೋಗು, ದುರಾಂಕಾರದ ಬಡ್ಡಿ. ಅದಕ್ಕೆ ನಿಮ್ಮ ಅವ್ವ ನಿನ್ನಗೆ ಮೆರ್ದಿ ಮೆರ್ದಿ ಹೋಗಿದ್ದು ಎಡಂತರದಲ್ಲಿ.
ಏ ನಮ್ಮ ಅವ್ವನಷ್ಟೇ ಬಾಳು ನೀನು, ನಮ್ಮ ಅವ್ವನಷ್ಟೇ ಬಾಳಿ ಬದುಕತ್ ಕಲಿ ನೀನು. ನೀನೇನು ಗೂಟ ಹೊಡ್ಕೊಂಡಿದ್ಯಾ ಇಲ್ಲಿ? ಗೂಟ ಹೊಡ್ಕೊಂಡಿದ್ಯಾ ನೀನು? ಒಂದು ದಿವಸ ಓನೆ ಬೇಕು ಮಣ್ಣ ಬಾಯಿಗೆ ತುರಿಕೊಂಡು ಕತ್ ಕೂತ್ಕೋ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಅದಕ್ಕೆ ನಮ್ಮ ಅವ್ವನ ಸುದ್ದಿ ಯಾಕೆ, ನಮ್ಮ ಅಪ್ಪನ ಮನೆ ಸುದ್ದಿ ಯಾಕೆ ನಿನಗೆ ಅಂತ ಯಾಕೆ ಮಾತಾಡಿಯ ನೀನು? ಹಿಂದು ಮುಂದೆ ಏನಾರ ಯಾವಾಗಾರ ಕೊಟ್ಟು ಮಡಗಿದ ನೀನು? ಕೊಟ್ಟು ಮಡಗಿದ ಹೇಳು? ನಾಚ್ಕಾಕಿ ಹಿಂಗೆ ಬೊಗಳಾಕೆ ನಿನಗೆ? ಬಾಯಿಗೆ ಬಂದಂಗೆ ಬಾಯಿಗೆ ಬಾಯಿಲಿ ಹೆಂಗೆ ಬತ್ತ ಹಂಗೆ ಕಾಡಿಸ್ತೀಯ ನೀನು? ಅಯ್ಯೋ ನಿನ್ನ ಕರುಬಲ್ ಬಾಯಲ್ಲಿ ಮುಣ್ಣಾಕ ಹೋಗು. ನಮ್ಮ ಅಪ್ಪನ ಮನೆಯವ್ರು ಬದುಕಿದ್ರೆ ಖುಷಿ ಪಡೋ ಮುಂಡೆ ಮಗನೇ. ನೀನು ಇಂಥವೇನು ಹತ್ತು ನೂರು ಇಸ್ಕೊಂಡ್ ತಿಂದಿಲ್ಲ ಕತ್ತೆ ನಮ್ಮ ಅಪ್ಪನ ಮನೆಯವರು. ಅಲ್ಲ, ಏನಾದ್ರು ಹತ್ತು ನೂರ ಇಸ್ಕೊಂಡ್ ತಿಂದಿದಾರು ನಿಂತಾವು. ಅಲ್ಲ, ನಿನ್ನ ಎತ್ತಿಗೆ ಬೆಂಕಿ ಕಂದರು ನಿನ್ನ ಜನ್ಮಕ್ಕೆ ನಾಚಿಕೆ ಹಾಕಿವ, ನಿನ್ನ ಜನ್ಮಕ್ಕೆ ಹಿಂಗೆ ಬೊಗಳಾಕೆ ನೀನು. ಅಲ್ಲ ಪಾಪ ಅವ್ರು ನೋಡಿದ್ರೆ ಅಷ್ಟೊಂದು ಆಸೆ ಮಾಡ್ಕೊಂಡು ನಮ್ಮ ಯಾಕೆ ಭಾವ ಬಂದಿಲ್ಲ ಯಾಕೆ ಭಾವ ಬಂದಿಲ್ಲ ಅನ್ಕೊಂಡು ಪಾಪ ನಮ್ಮ ಅಣ್ಣ ಅಷ್ಟೊಂದು ಬಟ್ಟಾಡ್ತದೆ, ಮಹಾದೇವ ಗೋವಿಂದ ಅಷ್ಟೊಂದು ಬಟ್ಟಾಡ್ತಾವ್ರೆ. ಉಳಿಸ್ಕೊಳಕ್ ನಿಯತ್ ಬೇಡ ಮನ್ಸನ್ಗೆ, ನಿಯತ್ ಬೇಕು. ಯಾವುದೊಂದಕ್ಕೂ ನಿಯತ್ತಿಲ್ ನಾಯಿಗಳು ಆಡಂಗೆ ಆಡೋದಲ್ಲ. ನಿಯತ್ ಅನ್ನೋದು ಹಸಿನಾರಿ ಇರಬೇಕು, ಆಗಲೇ ಬರ್ಕತ್ತಾಗೋದು. ಅವ್ರು ನೋಡಿದ್ರೆ ಅಷ್ಟು ಆಸೆಯಿಂದವ ಯಾಕೆ ಬರ್ನಿಲ್ಲ ಮಾವ ಬರ್ನಿವಲ್ಲ ಅಂತ ವೈಕ್ಳು ಕೇಳ್ದು, ನಮ್ಮ ಅಣ್ಣನೂ ಯಾಕೆ ಬಾವ ಬರ್ನಿವಲ್ಲ ಅಂತ ಕೇಳ್ತು. ಅಷ್ಟೊಂದು ಪ್ರೀತಿ ಮಾಡ್ತಾರೆ, ಅದನ್ನ ಉಳಿಸ್ಕೊಳಕ್ಕೆ ಯೋಗ್ಯತೆ ಇಲ್ದೋದವ್ರು ನೀನು. ನೀನೇನು ಮಾತಾಡಿ ನೀನು? ನಮ್ಮ ಅಪ್ಪನ ಮನೆಯವ್ರ ಸುದ್ದಿಯೇ ಕಷ್ಟಪಡ್ತಾರೆ, ಮುಷ್ಟಿಯರ ಉಣ್ತಾರೆ. ಇವತ್ತು ಕಷ್ಟ ಇಲ್ವಾ ಅವನಿಗೆ? ಆಫೀಸಲ್ಲಿ ಅಂದ್ರೆ ಆಫೀಸಲ್ಲಿ ಹಂಗೆ ಆಗ್ಬಿಟ್ಟದ, ಬಂಗ ಮರ್ದನ ಅದ. ಅವನ ಕಷ್ಟ ಎಷ್ಟಿರೋದು ನಮ್ಗೆ ಗೊತ್ತಾ? ತೀರ್ಸಿದೀಯ ನಿಮ್ಮ ಕಷ್ಟ ನಿಮ್ಮ ಸುಖ ಏನಂತ ಕೇಳಿದೀಯ ಯಾವಾಗಾರಿಯ? ಏನಂತ ಕರುಬುಲ್ ಬುದ್ಧಿ ಕಲ್ತಿದ್ದೀನಿ ನೀನು? ನಮ್ಮ ಅಪ್ಪನ ಮನೆ ಸುದ್ದಿ ಇನ್ನೊಂದಿವ್ಸ ಮಾತು ಕಿತ್ತಾಡಿದ್ರು ನೀನು ಸುಮ್ಮನೆ ಇರಕ್ಕಿಲ್ಲ, ನಾನು ಇಳ್ಸಾಕ್ಬಿಡ್ತೀನಿ ಬರುವುದೀಯ.
ಇಳಿಸ್ತೀಯ ಇಳಿಸ್ತೀಯ ನೀನು, ಮುರುಬದಿ ಬೇರೆಯ ಇಳಿಸ್ತೀಯ ಕಣವ ನೀನು. ಇಳಿಸ್ತಾ ನೀನು ಯಾರು ಕಮ್ಮಿ ಇದೆಯಾ ನೀನು? ಬಾ ಬಾ ನಿನಗೆ, ಬಾ ನಿನ್ಗೆ ಮಾಡ್ತೀನಿ ನಿನಗೆ. ನಿಮಗೆ ಮನೆ ಮಾಡೋದು ಲಾಯಕ್ಕಿಲ್ಲಕತ್ ಬಾ ನಿನಗೆ. ಅದ ಹೆಂಗ ಆಡ್ತಾಳೆ ನೋಡು.
ಏನಾಡರು ಏನಾಡರು ನಾನು ಇನ್ನೂ ಎರಡು ದಿವ್ಸ ಬರಕಿಲ್ಲಕತ್ ಮಡಗು ಬರ್ತೀನಿ ನಿನ್ನ ರಾಗ್ಲೆ ರಾಮಣ್ಣ ನೋಡಕ್ ನಾನು ಅಲ್ಲಿ. ನಾನುವೇ ಮಾಡೋಷ್ಟೇನೋ ಮಾಡಿನಿಕತ್ ಹೋಗು. ಯಾವನ್ ಕೈಲಿ ಏನು ಹೇಳಿಸ್ಕೋಬೇಕಾಗಿಲ್ಲಕಂತೆ, ಯಾವನ್ ಕೈಲೇನು ಹೇಳಿಸ್ಕೋಬೇಕಾಗಿಲ್ಲ, ಯಾವನ್ ಕೈಲೇನು ಕೇಳಿಸ್ಕೋಬೇಕಾಗಿಲ್ಲ ಕತೆ. ನನಗೂ ಗೊತ್ತು ಹೆಂಗಿರ್ಬೇಕು ಅನ್ನೋದು. ಮಡ್ಗು ಮಡ್ಗು ಫೋನ ಜಾಸ್ತಿ ಹರ್ಕೋಬೇಡ.
ಅಯ್ಯೋ ನಿನ್ ದುರಾಂಕಾರಕ್ಕೆ ಬೆಂಕಿ ಕೈ, ಏನು ದುರಾಂಕಾರ ಆಡಿನೇ ನೀನು? ಏನು ದುರಾಂಕಾರ ಆಡಿಯ ನೀನು? ಹಂಗಾರೆ ಎಷ್ಟು ದಿವಸ ಅಂತ ಇದೆಯಾ ಅಲ್ಲಿ? ಇದ್ದು ಬಿಡು, ಅಲ್ಲೇ ಬರ್ನೇ ಬೇಡ ನಿನ್ನ ಮನೆಗೆ ನೀನು. ನಮ್ಮ ಮನೆ ಕಾಲಕ್ಕ ಕಾಲ್ ಕತ್ತರಿಸ್ತೀನಿ.
ಕತ್ತರಿಸುವೆ ಹಾಕು, ಬತ್ತೀನಿ. ಕಾಲ ಮುಂದಕ್ಕೆ ಮಾಡ್ಕೊಂಡು ಕತ್ತರಿಸುವೆ. ಮಡ್ಗು ಫೋನ ಈಗ. ಓಹೋ ಕರುಬಲ ಹುಟ್ಟು ಕರುಬಲ, ನನಗೆ ಗೊತ್ತು. ಹೋಯ್ತೀನಿ ನಾನು ಹಿಂಗೆ ಹಬ್ಬ ಮಾಡ್ತಿದಾರಂತೆ, ಹಿಂಗೆ ಮನೆ ಕಟ್ಟಿದಾರಂತೆ ಅಂದಾಗ ನಿನ್ನ ಮಕ್ಕದ ರಿಯಾಕ್ಷನ್ ನೋಡಿದೆ ನಾನು.
ಯಾವ ಥರ ಆದದ್ದು ಅಂದ್ಬಿಟ್ಟು ಅದಕ್ಕೆ ಕರುಬುಲ್ ಮಾಡಿ ಮರೆ. ಯಾವಾಗ ಕೊಟ್ಟು ಮಡಗಿದೆ ನೀನು? ಹತ್ತು ನೂರ ಕೊಟ್ಟು ಮಡಗಿದ ಕಿತ್ಕೊಂತಿದ್ದಾರೆ ನಮ್ಮ ಅಪ್ಪನ ಮನೆಯವರು. ಅವ್ರ ಸುದ್ದಿ ಯಾಕೆ ನಿನಗೆ? ಸುದ್ದಿ ಯಾಕೆ? ಅವ್ರ ಹಾದಿ ಯಾಕೆ? ನಾಚಿಕೆ ಕೇಳು ನಿನ್ ಜನ್ಮಕ್ಕೆ. ಅವ್ರ ಸುದ್ದಿ ಹಾದಿ ಮಾತಾಡಕ್ಕೆ ನಿನಗೆ ಮಾನ ಮರ್ವದು ಇಲ್ದದನೆ. ಅಲ್ಲ ನೋಡು, ಅದು ಬಿದ್ದಿರೋರು ಬಿಸಿಲು ಕೊಟ್ರೆ ಎದ್ದು ಬಂದು ಅದ್ಗೋದಾರಂತೆ. ಅದೇ ನಮ್ಮ ಹೊತ್ತಿಗೆ ಸಾರು ತಗೊಂಡು ಹೋಗವ, ಸಾರ ತಗೊಂಡು ಕೊಡೋಗು ನಿನ್ನ ಗಂಡನ್ಗೆ ಅನ್ಕೊಂಡೆಲ್ಲವ ಅಷ್ಟು ಇದು ಮಾಡ್ತದಲ್ಲ. ಅದಕ್ಕೆ ಅವರು ಅವ್ರು ಮಾತಾಡ್ಸ್ಕೊಳ್ಲೇಬೇಕು ನಿನ್ನ ಕೈಲಿ. ಅಷ್ಟು ಪ್ರೀತಿ ಮಾಡ್ತಾರಲ್ಲ ತಮ್ಮ, ಸ್ವಂತ ತಮ್ಮನಿಗಿಂತ ಹೆಚ್ಚಾಗಿ ಅವ್ರು ಮಾತಾಡ್ಸ್ಕೊಳ್ಲೇಬೇಕನಪ್ಪ ನಿನ್ನ ಕೈಲಿ. ಮಾತಾಡ್ಸ್ಕೊಳ್ದಾರ ಆಯ್ಕಿಲ್ಲ. ಥೂ, ನಾಚಿಕೆ ಆಗ್ಬೇಕು, ನಾಚಿಕೆ ನಿನ್ನ ಜನ್ಮಕ್ಕೆ.
ಇಳ್ಸಾಕ್ಬಿಡ್ತೀನಿ ಬಂದ್ರು ಮಾತ್ರ ಬಾ, ಜಾಸ್ತಿ ಮಾತಾಡೋರು ನಿನಗೆ ಹೆಂಗೆ ಇಳಿಸ್ತೀನಿ ಗೊತ್ತಾ ಮರುವದಿ ನಿನಗೆ? ನಿನ್ನ ಎಕ್ತೆಗೆ ಬೆಂಕಿ ಕಂದರು ಜಾಸ್ತಿ ಹರ್ಕೊಬೇಡ ಮುಡ್ಗಮ್ಮಿ ಫೋನ, ಜಾಸ್ತಿ ಮಾತ್ಕಿತ ಬೇಡ ನೀನು.
ನೀನು ಜಾಸ್ತಿ ಮಾತಾಡಬೇಡ ಮಡಗು. ನಿನ್ ಕುಟೆ ನಾನು ನಿನ್ ಕುಟೇನು ಫೋನಲ್ಲಿ ಮಾತಾಡ್ಬೇಕು ಅಂತ ಮಾಡಿದ್ದೇನ? ನೀ ಹತ್ರ ಫೋನ್ ಮಾಡಿರೋದು. ನಾನು ಆಗ್ಲಿಂದ ಹೊಡೆದಾಡೀನಿ, ಇನ್ನು ಹೊಡೆದಾಡ್ಬೇಕು. ಎಲ್ಲೂ ಹೋಗ್ದಂಗೆ ಬರ್ದಂಗೆ ನೀನು ಹೇಳ್ದಂಗೆ ಕೇಳ್ಕೊಂಡಿರೋದಕ್ಕೆ ಕಣಪ್ಪ ಇಲ್ಲಿಗೆ ಅಂಟ್ಲುವೆ. ಇವನು ನಾನು ಇಲ್ಲ ಅಂತ ಹೇಳ್ದದ ಹೇಳ್ಸು ಯಾರ ಕೈಲಾರೇ. ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತಿಲ್ವ ನಾನು? ಈಗೇನು ನಾನು ಬರ್ದೆ ಬರೋಕಿಲ್ಲ ಅಂತ ಇದ್ದಾನೆ ನಾನು ಬರ್ತೀನಿ ಸುಮ್ಮನಿರು ಅಂತ ತಾನು ಅಂತಿರೋದು. ಅದು ಬಿಟ್ಟು ಏನು ಹಿಂಗೆ ಅತಿಯಾಗಿ ಮಾತಾಡಿಯೇ ನೀನು? ನೀನೇ ಸರಿಯಾಗಿ ಮಾತು ಕಲ್ತಿರೋನು. ಇನ್ನು ಯಾರಿಗೂ ಬರೋದು ಮಾತು ಬಂದವ ನಿಮಗೆ? ಓ ಮಡ್ಗು ಮಡ್ಗು ಫೋನ, ಜಾಸ್ತಿ ಮಾತು ಬೇಡ ನೀನು.
ಬೊಮ್ಮಿ ಬತ್ತಿಯಲ್ಲ ಬಾ, ಈಗೇನು ಮಾತು ನಿನ್ನ ದೂರಾಂಕಾರ ಇಳ್ಸಕ್ಕೆ ನನ್ಗೆ ಗೊತ್ತು ಹೆಂಗೆ ಇಳಿಸ್ಬೇಕು ಅಂದ್ಬಿಟ್ಟು ಇಳಿಸ್ತೀನಿ ಬಾ ಬಾ ನಿನಗೆ ಈಗೇನು ಮಾತು.
ಮಡ್ಗು ಮಡ್ಗು ಫೋನ, ಕಂಡೀವ್ನಿ ಕತೆ, ಕಂಡೀನಿ ಕಂಡೀನಿ ಮಡ್ಗಪ್ಪ. ನಿನ್ನ ಆಟವ ನಿನ್ನ ಕಾ ನಿನ್ನ ಆಟ ಏನು ಕಾಣ್ದಾನೆ ಕುಂತಿಲ್ಲ ನಾನು. ನನಗೂ ಗೊತ್ತು ಕತ್ ನಿನ್ನ ಆಟ ಎಂಥದ್ದು ಅಂತ. ಮಡ್ಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.